ನಟ darshan ಈ ಬಾರಿ ಸರಳವಾಗಿ ಹುಟ್ಟುಹಬ್ಬ ಆಚರಿಸಿಕೊಳ್ತಿದ್ದಾರೆ. ಪ್ರತಿ ಬಾರಿಯೂ ಅವರ ಹುಟ್ಟುಹಬ್ಬಕ್ಕೆ ಲಕ್ಷ ಲಕ್ಷ ಅಭಿಮಾನಿಗಳು ಬಂದು ವಿಶ್ ಮಾಡ್ತಾ ಇದ್ರು. ಆದ್ರೆ ಈ ಬಾರಿ ಕಾಲು ನೋವಿನ ಕಾರಣ ನಾನ್ ಯಾರಿಗೂ ಸಿಗಲ್ಲ ಅನ್ನೋ ಸಂದೇಶ ಕೊಟ್ಟಿದ್ದಾರೆ. darshan birthday ಸಲುವಾಗಿ 2003ರಲ್ಲಿ ಬಂದಿದ್ದ namma preethiya ramu ಸಿನಿಮಾ ಮರು ಬಿಡುಗಡೆ ಆಗಲಿದೆ. ಹೊಸ ರೂಪದಲ್ಲಿ ಸಿನಿಮಾ ಪ್ರೇಕ್ಷಕರ ಮುಂದೆ ಬರ್ತಾ ಇದೆ. ಆಗ ಆ ಸಿನಿಮಾ ಅಷ್ಟಾಗಿ ಸದ್ದು ಮಾಡಿರಲಿಲ್ಲ. ಆದ್ರೆ darshan ನಟನೆ ಬಗ್ಗೆ ಮೆಚ್ಚುಗೆ ವ್ಯಕ್ತವಾಗಿತ್ತು. ಇದೀಗ 5D ಮಾಡಿಸಿ DTS ಸೌಂಡ್ನಲ್ಲಿ namma preethiya ramu ಸಿನಿಮಾ ತೆರೆಗೆ ಬಂದಿದೆ. MS Kenwood film ಸಂಸ್ಥೆ ಚಿತ್ರವನ್ನ ವಿತರಣೆ ಮಾಡ್ತಾ ಇದೆ. ರಾಜ್ಯಾದ್ಯಂತ ದೊಡ್ಡ ಮಟ್ಟದಲ್ಲಿ ಸಿನಿಮಾ ರಿಲೀಸ್ ಆಗಲಿದೆ. ಮಲಯಾಳಂನ ವಸಂತಿಯುಂ ಲಕ್ಷ್ಮಿಯುಂ ಪಿನ್ನೆನಿಯುಂ ಚಿತ್ರದ ರಿಮೇಕ್ ಇದು. ಚಿತ್ರಕ್ಕೆ ಸಂಜಯ್ ವಿಜಯ್ ಆಕ್ಷನ್ ಕಟ್ ಹೇಳಿದ್ರು. ಈ ಸಿನಿಮಾ ಕನ್ನಡದಲ್ಲಿ ರಿಮೇಕ್ ಮಾಡಬೇಕು ಅಂದುಕೊಂಡಾಗ ಅದಾಗ್ಲೇ ಸಾಕಷ್ಟು ಕಲಾವಿದರನ್ನ ಹುಡುಕಿಕೊಂಡು ಹೋಗಿತ್ತು. ನಿರ್ದೇಶಕರು ಅನೇಕ ಹೀರೋಗಳನ್ನ ನೋಡಿದ್ರು. ಆಗ darshan ದೊಡ್ಡ ಸ್ಟಾರ್ ಆಗಿರಲಿಲ್ಲ. ಮೆಜೆಸ್ಟಿಕ್ ಸೇರಿ ಕೆಲವೇ ಸಿನಿಮಾಗಳಲ್ಲಿ ನಟಿಸಿ ಆಗ ತಾನೇ ಇಂಡಸ್ಟ್ರಿಯಲ್ಲಿ ಹೆಜ್ಜೆ ಇಡ್ತಾ ಇದ್ರು. ಯಾವುದೇ ಸಿನಿಮಾ ಮಾಡುವಾಗ ಕತೆಗೆ ತಕ್ಕಂತೆ ಕಲಾವಿದರನ್ನ ಆಯ್ಕೆ ಮಾಡ್ತಾರೆ. ರಿಮೇಕ್ ಆಗಿದ್ದಾಗ ಯಾರಿಗೆ ಈ ಕತೆ ಸೂಕ್ತ ಎನ್ನುವ ಚರ್ಚೆ ಜೋರಾಗಿ ನಡೆಯುತ್ತೆ. ಹೀಗೆ ಯಾರೋ ಮಾಡಬೇಕಿದ್ದ ಸಿನಿಮಾಗಳನ್ನ ಮತ್ಯಾರೋ ಮಾಡಿರುವ ಸಾಕಷ್ಟು ಉದಾಹರಣೆಗಳು ಕಣ್ಣ ಮುಂದೆ ಇವೆ. ಚಿತ್ರದಲ್ಲಿ ಅಂಧ ರಾಮು ಪಾತ್ರದಲ್ಲಿ darshan ನಿಜಕ್ಕೂ ಪರಾಕಾಯ ಪ್ರವೇಶ ಮಾಡಿದ್ರು. ಆ ಪಾತ್ರವೇ ತಾವಾಗಿ ಬಿಟ್ಟಿದ್ರು. ರಾಮು ಪಾತ್ರಕ್ಕಾಗಿ darshan ಬಹಳ ರಿಸ್ಕ್ ತೆಗೆದುಕೊಂಡಿದ್ರು. ಕಣ್ಣಿನ ಗುಡ್ಡೆ ಕಪ್ಪು ಭಾಗ ಕಾಣದಂತೆ ಗುಡ್ಡೆ ಮೇಲೆ ಮಾಡಿ ನಟಿಸಿದ್ರು. ಮಲಯಾಳಂ ಬಳಿಕ ತಮಿಳಿನಲ್ಲಿ ಅದಾಗ್ಲೇ ಸಿನಿಮಾ ರಿಮೇಕ್ ಆಗಿತ್ತು. ಆದ್ರೆ ಆ ಎರಡು ಚಿತ್ರಗಳಿಗಿಂತ ಕನ್ನಡದಲ್ಲಿ ಸಿನಿಮಾ ಚೆನ್ನಾಗಿ ಮೂಡಿ ಬಂದಿತ್ತು. darshan ನಟನೆಯೂ ಸೊಗಸಾಗಿತ್ತು. ಆದರೂ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಗೆದ್ದಿರಲಿಲ್ಲ. ಅಲ್ಲಿವರೆಗೆ ಮೆಜೆಸ್ಟಿಕ್, ಕಿಟ್ಟಿ, ಕರಿಯ ರೀತಿಯ ರಗಡ್ ರೌಡಿಸಂ ಚಿತ್ರಗಳಲ್ಲಿ darshan ಗೆದ್ದಿದ್ರು. ಈ ನಡುವೆ ಬಂದಿದ್ದ ಲಾಲಿ ಹಾಡು ಸಿನಿಮಾ ಕ್ಲಾಸ್ ಎನಿಸಿತ್ತು. ಆದರೂ ರಾಮು ಪಾತ್ರ darshan ಮಾಡೋಕೆ ಸಾಧ್ಯನಾ ಅಂತ ಕೆಲವರು ಅಂದುಕೊಂಡಿದ್ರು. ಬಡ ಕುಟುಂಬದ ಅಂಧರಾಮು ಒಳ್ಳೆ ಗಾಯಕ. ಅಲ್ಲಿ ಇಲ್ಲಿ ಹಾಡು ಹಾಡುತ್ತಾ ಒಂದಷ್ಟು ಹಣ ಪಡೆದು ಕುಟುಂಬವನ್ನ ಪೋಷಿಸಿರ್ತಾನೆ. ಲಕ್ಷ್ಮಿ ಆಕೆಯನ್ನ ಪ್ರೀತಿ ಮಾಡ್ತಿರ್ತಾಳೆ. ಊರಿನ ದೊಡ್ಡ ಮನುಷ್ಯ ಪಟೇಲಪ್ಪ ಲಕ್ಷ್ಮಿ ಮೇಲೆ ವಕ್ರದೃಷ್ಟಿ ಬೀರಿದ ಮೇಲೆ ಏನೆಲ್ಲ ಆಗತ್ತೆ ಎನ್ನುವುದು ಸಿನಿಮಾ ಕತೆ. ನಟ darshan ರಾಮು ಪಾತ್ರದಲ್ಲಿ ನಟಿಸಿ ಗೆದ್ದಿದ್ರು. ಅದಕ್ಕಾಗಿ ಅಂಧರನ್ನು ನೋಡಿ ಅವರೊಟ್ಟಿಗೆ ಬೆರೆತು ದೇಹ ಭಾಷೆ, ಮಾತಿನ ಶೈಲಿ ಎಲ್ಲವನ್ನ ಕಲಿತಿದ್ರು. ಒಟ್ಟಾರೆ ತೆರೆ ಮೇಲೆ ಆ ಪಾತ್ರವೇ ತಾವಾಗಿ ಬಿಟ್ಟಿದ್ರು. ಇದೀಗ ಈ ಸಿನಿಮಾದ ಬಗ್ಗೆ ಅದರ ನಿರ್ದೇಶಕ ಸಂಜಯ್ ಸಿನಿಮಾದ ಬಗ್ಗೆ ಖಾಸಗಿ ಯೂಟ್ಯೂಬ್ ಚಾನೆಲ್ ಒಂದರಲ್ಲಿ ಸಂದರ್ಶನ ನೀಡ್ತಾ ಆ ಸಿನಿಮಾಗೆ ಮೊದಲು darshan ಆಯ್ಕೆ ಆಗಿರಲಿಲ್ಲ ಎಂದಿದ್ದಾರೆ. ಈ ಚಿತ್ರಕ್ಕಾಗಿ ದೊಡ್ಡ ದೊಡ್ಡ ಕಲಾವಿದರನ್ನ ನಾವು ಕೇಳಿದ್ವಿ, ಎಲ್ಲರೂ ಆಗಲ್ಲ ಅಂತ ಬಿಟ್ಟ ಮೇಲೆ ಕೊನೆಗೆ darshan ಅವರ ಬಳಿಗೆ ಹೋಗಿತ್ತು. ಮೊದಲು ಈ ಸಿನಿಮಾದ ಅವಕಾಶ ಪುನೀತ್ ರಾಜ್ಕುಮಾರ್ ಅವರಿಗೆ ಹೋಗಿತ್ತು. ಆದ್ರೆ ಅವರು ಯಾಕೆ ಬೇಡ ಅಂದ್ರೋ ಗೊತ್ತಿಲ್ಲ. ಆಮೇಲೆ ಅವರ ಮ್ಯಾನೇಜರ್ darshan ಹೆಸರು ಹೇಳಿದ್ರಂತೆ. ಇದಾದ್ಮೇಲೂ ಕೂಡ ನಿರ್ದೇಶಕರು ಸುದೀಪ್ ಸಂಪರ್ಕ ಮಾಡಿ ಈ ಸಿನಿಮಾದಲ್ಲಿ ನಟಿಸುವಂತೆ ಅಡ್ವಾನ್ಸ್ ಹಾಕೊಟ್ಟಿದ್ರು. ಆದ್ರೆ ತಿಂಗಳ ಬಳಿಕ ನಾನ್ ಮಾಡಲ್ಲ ಅಂತ ಸುದೀಪ್ ಅವರು ಅಡ್ವಾನ್ಸ್ ವಾಪಸ್ ಕೊಟ್ಬಿಟ್ರು. ಸುದೀಪ್ ಬಿಟ್ರೆ ಶಿವಣ್ಣ ಎಂದುಕೊಂಡಿದ್ವಿ. ಮೊದಲು ಶಿವಣ್ಣ ಅವರಿಗೆ ಹೇಳಿದ್ವಿ, ಅವರ ಮನೆಗೆ ಹೋಗಿ ಚರ್ಚಿಸಿದ್ವಿ, ಅವರು ಸರಿ ಎಂದಿದ್ರು.
ಅದು ಅಣ್ಣವರು ಕಿಡ್ನಾಪ್ ಆಗಿದ್ದ ಸಂದರ್ಭ. ಹಾಗಾಗಿ ಅವರು ಯಾಕೋ ಬೇಡ ಅಂತ ಹೇಳಿದ್ರು. ಜಗ್ಗೇಶ್ ಈ ಪಾತ್ರಕ್ಕೆ ಚೆನ್ನಾಗಿರ್ತಾರೆ ಅಂತ ಕೆಲವರು ಸಲಹೆಯನ್ನ ಕೊಟ್ಟಿದ್ರು. ಆದ್ರೆ ಅಂತಿಮವಾಗಿ darshan ಆಯ್ಕೆ ಆಗಿದ್ರು ಅಂತ ಸಂಜಯ್ ನೆನಪಿಸಿಕೊಂಡಿದ್ದಾರೆ. 2003ರಲ್ಲಿ namma preethiya ramu ಸಿನಿಮಾ ತೆರೆ ಕಂಡ ಮರುದಿನವೇ darshan ನಟಿಸಿದ್ದ ದಾಸ ಸಿನಿಮಾ ಕೂಡ ತೆರೆಗೆ ಬಂದಿತ್ತು. ಎರಡೂ ಸಿನಿಮಾಗಳ ನಡುವೆ ಸಹಜವಾಗಿ ಪೈಪೋಟಿ ಏರ್ಪಡುವಂತಾಗಿತ್ತು. ಹಾಗಾಗಿ namma preethiya ramu ಬಾಕ್ಸ್ ಆಫೀಸ್ನಲ್ಲಿ ದೊಡ್ಡದಾಗಿ ಗೆಲ್ಲಿಲ್ಲ. ಆದರೂ ಸಿನಿಮಾ ನಷ್ಟ ಮಾಡಲಿಲ್ಲ. ನಿರ್ಮಾಪಕರು ಖುಷಿಯಾಗಿದ್ರು. ಬೆಂಗಳೂರಿನಲ್ಲಿ ಶತದಿನೋತ್ಸವ ಆಚರಿಸದೇ ಇದ್ರೂ ಮೈಸೂರಿನಲ್ಲಿ ಸಿನಿಮಾ 100 ದಿನ ಪ್ರದರ್ಶನ ಕಂಡಿತ್ತು. ನಂದಕುಮಾರ್ ಹಾಗೇನೆ ರಾಮೇಗೌಡ namma preethiya ramu ಚಿತ್ರವನ್ನ ನಿರ್ಮಾಣ ಮಾಡಿದ್ರು. ಇಳೆಯರಾಜ ಸಂಗೀತ ಚಿತ್ರಕ್ಕೆ ಪ್ಲಸ್ ಆಗಿತ್ತು. ಇನ್ನು ಅಂಧರಾಮು ಪಾತ್ರದಲ್ಲಿ darshan ನಟನೆ ಮೋಡಿ ಮಾಡಿತ್ತು. ಬಹಳ ರಿಸ್ಕ್ ತೆಗೆದುಕೊಂಡು ಆ ಚಿತ್ರದಲ್ಲಿ ಅವರು ನಟಿಸಿದ್ರು. ಇದರಿಂದ ಕಣ್ಣಿಗೆ ಸಮಸ್ಯೆಯಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುವಂತಾಗಿತ್ತು. ಅವತ್ತಿನ ಕಾಲದಲ್ಲಿ ಅಂದಾಜು 1 ಕೋಟಿ ರೂಪಾಯಿ ಬಜೆಟ್ನಲ್ಲಿ namma preethiya ramu ಸಿನಿಮಾ ನಿರ್ಮಾಣವಾಗಿತ್ತು. 1 ಕೋಟಿ 80 ಲಕ್ಷದವರೆಗೆ ಕಲೆಕ್ಷನ್ ಆಗಿತ್ತು. 22 ವರ್ಷಗಳ ಹಿಂದೆ ಇದು ದೊಡ್ಡ ಮೊತ್ತವೇ ಆಗಿತ್ತು. ಅವತ್ತಿನ ಕಾಲಕ್ಕೆ ದೊಡ್ಡ ಬಜೆಟ್ ಕೂಡ ಹೌದು. ಇನ್ನು ಹೀರೋ ಆಗಿ ನಟಿಸೋಕೆ darshan ಅವರಿಗೆ 3 ಲಕ್ಷ ರೂಪಾಯಿ ಸಂಭಾವನೆ ಕೊಟ್ಟಿದ್ರು. ಅದು darshan ಹೀರೋ ಆಗಿ ಚಿತ್ರರಂಗಕ್ಕೆ ಪರಿಚಿತರಾಗಿದ್ದ ಆರಂಭದ ದಿನಗಳು. ಅವರ ಸಿನಿಮಾ ಕರಿಯರ್ನಲ್ಲೇ ಅವತ್ತಿಗೆ ದೊಡ್ಡ ಮೊತ್ತದ ಸಂಭಾವನೆಯಾಗಿತ್ತು. 2003 ನವೆಂಬರ್ 14ರಂದು namma preethiya ramu ಸಿನಿಮಾ ಬಿಡುಗಡೆಯಾಗಿತ್ತು. ನವೆಂಬರ್ 21ರಂದು ದಾಸ ಸಿನಿಮಾ ಬಂದು ಹಿನ್ನಡೆಯಾಗುವಂತಾಯಿತು. ಆದ್ರೆ ಈ ಸಿನಿಮಾವನ್ನ ಸಾಹಸ ಸಿಂಹ ವಿಷ್ಣುವರ್ಧನ್ ನೋಡಿ ಮೆಚ್ಚಿಕೊಂಡಿದ್ರು ಅಂತ ನಿರ್ದೇಶಕ ನೆನಪಿಸಿಕೊಂಡ್ರು. darshan ಈ ಮೊದಲು ವೀಕೆಂಡ್ ವಿತ್ ರಮೇಶ್ನಲ್ಲಿ ತಮ್ಮ ಜೀವನದ ಕತೆ ಹೇಳುವಾಗ ತಮ್ಮ ಸಿನಿಮಾಗಳ ಆಯ್ಕೆ ವಿಚಾರವಾಗಿ ಹೇಳಿಕೊಂಡಿದ್ರು. ಅವರೇ ಹೇಳಿದಂತೆ ಬೇರೆ ಹೀರೋಗಳು ಮಾಡಲ್ಲ ಅಂತ ಬಿಟ್ಟ ಸಿನಿಮಾಗಳು ಇವರನ್ನ ಹುಡುಕಿಕೊಂಡು ಬರ್ತಾ ಇತ್ತು. ತಾವೊಬ್ಬ ಕಲಾವಿದ, ಜನರಿಗೆ ಮುಖ ಪರಿಚಯ ಇರಬೇಕು ಅಂತ darshan ಯಾವುದೇ ಸಿನಿಮಾಗಳು ಬಂದರೂ ಕೂಡ ಪ್ರೀತಿಯಿಂದ ಒಪ್ಪಿ ಮಾಡ್ತಾ ಇದ್ರು. ಇಂದು darshan ದೊಡ್ಡ ಹೀರೋ. ಅವರ ಸಂಭಾವನೆ ಕೇಳಿದ್ರೆ ಕೋಟಿ ಕೋಟಿ ಇದೆ. ಇಂಥ darshan ಅಂದು ಯಾರೋ ಬಿಟ್ಟ ಸಿನಿಮಾಗಳಲ್ಲಿ ನಟಿಸಿ ಕಷ್ಟಪಟ್ಟು ಬಂದು ಇಂದು ದೊಡ್ಡ ಸಾಮ್ರಾಜ್ಯವನ್ನೇ ಕಟ್ಟಿದ್ದಾರೆ.